ರಿಯಲ್ ಎಸ್ಟೇಟ್ ಮಾರ್ಕೆಟ್ ಇಂಡಿಯಾದಲ್ಲಿ ಡೇಂಜರಸ್ ಝೋನ್ಗೆ ಎಂಟರ್ ಆಗಿದೆನಾ? ನೆಕ್ಸ್ಟ್ ಕ್ರಾಶ್ ಯಾವಾಗ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾ? ಏನಕ್ಕೆ ರಿಯಲ್ ಎಸ್ಟೇಟ್ ಮಾರ್ಕೆಟ್ ಡೌನ್ ಆಗುತ್ತೆ ಅನ್ನೋದಕ್ಕೆ ಈ ಕೆಳಗಿರುವಂತಹ ಸಾಲಿಡ್ ರೀಸನ್ಸ್ ನ ಒಂದು ಸಲ ಚೆಕ್ ಮಾಡಿ. ಬೆಂಗಳೂರಲ್ಲಿ ಒಂದು ಕೋಟಿಗೆ ಒಂದು ಫ್ಲಾಟ್ ನಾನು ತಗೊಂಡ್ರೆ ರೆಂಟ್ ಬರೋದು ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ. ಅಂದ್ರೆ yearly two to three percent ಮಾತ್ರ. ಇದು ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಡೆಲ್ಲಿ, ಮುಂಬೈ, ಹೈದರಾಬಾದ್ ಎಲ್ಲ ಕಡೆ ರೆಂಟಲ್ ಇರೋದು ಕೇವಲ ಟೂ ಟು ತ್ರೀ ಪರ್ಸೆಂಟ್. ಆದ್ರೆ ಡೆವಲಪ್ಡ್ ಕಂಟ್ರೀಸ್ ಅಲ್ಲಿ on an average five to six percent rental yield ಬರ್ತಾ ಇದೆ. ಅಫೋರ್ಡಬಿಲಿಟಿ ಸ್ಟ್ರೆಸ್: ನಮ್ಮ ಬೆಂಗಳೂರು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇನ್ಕಮ್ ನ forty five to fifty percent housing E M I ಅಥವಾ ರೆಂಟ್ಗೆ ಹೋಗ್ತಾ ಇದೆ. ಸೇಫ್ ಲೆವೆಲ್ ಗ್ಲೋಬಲ್ ಅಲ್ಲಿ ಎಷ್ಟಿದೆ ಗೊತ್ತಾ? ತರ್ಟಿ ಪರ್ಸೆಂಟ್ ಮಾತ್ರ. ಅಂದ್ರೆ ಮನೆಗೆ ಅರ್ಧ ಇನ್ಕಮ್ ಹೋಗ್ಬಿಟ್ರೆ ಸೇವಿಂಗ್ಸಿಗೆ, ಲೈಫ್ ಸ್ಟೈಲಿಗೆ ಹ್ಯೂಜ್ ಸ್ಟ್ರೆಸ್ ಬರ್ತಾ ಇದೆ. ಮೀನ್ ವೈಲ್ ಎರಡು ಕೋಟಿ ಫ್ಲಾಟ್ಗೆ ಕೇವಲ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಮಾತ್ರ ರೆಂಟ್ ಬರ್ತಾ ಇದೆ. ಇದನ್ನ ರಿಕವರಿ ಮಾಡಕ್ಕೆ ಮೂವತ್ತೈದರಿಂದ ನಲ್ವತ್ತು ವರ್ಷ ಬೇಕು. ಇದು ಫಿನಾನ್ಷಿಯಲಿ ಹೆಲ್ದಿ ಅಲ್ಲ. ಜಪಾನ್ ನಲ್ಲಿ ನೈನ್ಟೀನ್ ನೈನ್ಟೀಸ್ ಅಲ್ಲಿ ಬಬಲ್ ಬರ್ಸ್ಟ್ ಆಯ್ತು. ಎಕಾನಮಿ ಡೆಕೇಡ್ಸ್ ಗಟ್ಲೆ ಸ್ಟಾಗ್ನೆಂಟ್ ಆಗೋಯ್ತು. ಚೈನಾ ಕೂಡ ರೀಸೆಂಟ್ ಇಯರ್ಸ್ ಅಲ್ಲಿ ಹೌಸಿಂಗ್ ಕ್ರಾಶ್ ನಿಂದ ತುಂಬಾ ತುಂಬಾ ಸ್ಟ್ರಗಲ್ ಪಡ್ತು. ಈಗ ಇಂಡಿಯಾದಲ್ಲೂ ಕೂಡ ಅದೇ ತರ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ ಪ್ರೈಸಸ್ ಲಾಸ್ಟ್ ಏಳು ಎಂಟು ವರ್ಷದಲ್ಲಿ ಆಲ್ಮೋಸ್ಟ್ ಡಬಲ್ ಆಗೋಗಿದೆ. ಆದ್ರೆ ನಮ್ಮ ಸ್ಯಾಲರೀಸ್ ಡಬಲ್ ಆಗಿಲ್ಲ. ಡೆಲ್ಲಿ, ಮುಂಬೈ ರಿಯಲ್ ಎಸ್ಟೇಟ್ ನಲ್ಲಿ ಮನೆ ಅಥವಾ ಫ್ಲಾಟ್ ಸೇಲ್ಸ್ ಆಗ್ತಿದೆಯಲ್ಲ, ಇದರಲ್ಲಿ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಅನ್ಕೊಳ್ಳಿ, ಅದು ಲಕ್ಸುರಿಯಸ್ ಫ್ಲಾಟ್ ಆಗ್ತಾ ಇದೆ. ಇದು ರಿಯಲ್ ಎಸ್ಟೇಟ್ ಮಾತ್ರ ಅಲ್ಲ, stock market high P E valuation ನಡೀತಾ ಇದೆ. Gold ಇವತ್ತು ರೆಕಾರ್ಡ್ ಹೈ ತಲುಪಿದೆ. ಅಂದ್ರೆ ಎಲ್ಲಾ ಅಸೆಟ್ ಕ್ಲಾಸಸ್ ಕೂಡ ಇವತ್ತು ಓವರ್ ಪ್ರೈಸ್ ಝೋನ್ ಅಲ್ಲಿ ಬಂದ್ ನಿಂತಿದೆ. ಗ್ಲೋಬಲ್ ವ್ಯಾಲ್ಯೂಯೇಷನ್ ಎಕ್ಸ್ಪರ್ಟ್ ಅಶ್ವಥ್ ದಾಮೋದರನ್ ಇವರು ಹೇಳಿದಂತೆ, ಇಂಡಿಯಾದ ರಿಯಲ್ ಎಸ್ಟೇಟ್ ಈಗ ಡೇಂಜರಸ್ಲಿ ಓವರ್ ವ್ಯಾಲ್ಯೂಡ್, ರಿಟರ್ನ್ಸ್ ಅಂತೂ ಇಲ್ಲ, ಬ್ಲೈಂಡ್ ಬಿಲೀಫ್ ಮೇಲೆ ಮಾರ್ಕೆಟ್ ನಡೀತಾ ಇದೆ ಅಂತೆ. ಅಶ್ವಥ್ ದಾಮೋದರನ್ ಇವರು ಪ್ರೀವಿಯಸ್ಲಿ ಎರಡು ವಿಷಯಗಳನ್ನ ಪ್ರೆಡಿಕ್ಟ್ ಮಾಡಿದ್ರು. April twenty twenty five tariffs warning ಕೊಟ್ಟಿದ್ರು ಅಂಡ್ ಮಾರ್ಕೆಟ್ ಹತ್ತು ಪರ್ಸೆಂಟ್ ಡೌನ್ ಆಯ್ತು. U S sovereign debt downgrade ಆದ್ಮೇಲೆ ಗ್ಲೋಬಲ್ ರಿಸ್ಕ್ ಪ್ರೀಮಿಯಂ ಜಾಸ್ತಿ ಆಗುತ್ತೆ ಅಂತ ದಾಮೋದರನ್ ಮೊದಲೇ ಎಚ್ಚರಿಕೆ ನೀಡಿದ್ರು. ಒಮ್ಮೆ ಬಬಲ್ ಬರ್ಸ್ಟ್ ಆಯ್ತು ಅಂತಂದ್ರೆ house E M I load, job risk, property value drop ಆಗುತ್ತೆ. ಇದು ಮಿಡಲ್ ಕ್ಲಾಸ್ಗೆ ಲೈಫ್ ಟೈಮ್ ಫಿನಾನ್ಷಿಯಲ್ ಶಾಕ್ ನ ಕೊಡಬಹುದು. ಮನೆ, Stocks, Gold ಎಲ್ಲಾ ಕಡೆ ಪ್ರೈಸ್ ಸ್ಕೈ ಹೈ ಆಗ್ತಾ ಇದೆ. ಕ್ವಶನ್ ಏನು ಅಂತಂದ್ರೆ, ಬಬಲ್ ಬರ್ಸ್ಟ್ ಮೊದಲು ಯಾವ ಮಾರ್ಕೆಟ್ ನಲ್ಲಿ ಆಗುತ್ತೆ ಅನ್ನೋದು. ನಿಮ್ಮ ಫ್ಯಾಮಿಲಿ ಜೊತೆ ಈ ವಿಷಯನ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಪ್ರಕಾರ ಮಾರ್ಕೆಟ್ ನಲ್ಲಿ ಮೊದಲು ಎಕ್ಸ್ಪ್ಲೋಡ್ ಆಗೋದು ಗೋಲ್ಡೋ, ಸ್ಟಾಕ್ ಮಾರ್ಕೆಟೋ ಅಥವಾ ರಿಯಲ್ ಎಸ್ಟೇಟೋ ಅಂತ.